ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ನಾನಿವತ್ತು ನಿಮಗೆ ಏನು ವಿಷಯ ಹೇಳ್ತಾ ಇದ್ದೀನಪ್ಪ ಅಂದರೆ, ಡ್ಯಾಂಡ್ರಫ್ಗೆ ಒಂದು ಬೆಸ್ಟ್ ಒಂದು ಶಾಂಪು ಇದೆ. ಆ ಶಾಂಪು ಏನಪ್ಪ ಅಂತ ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಎಲ್ರಿಗೂ ಕೂಡ ಡ್ಯಾಂಡ್ರಫ್ ಆಗುತ್ತೆ. ಸೊ ಹಾಗೆ ಹೋಮ್ ರೆಮಿಡೀಸು ತುಂಬ ಜನಕ್ಕೆ ಮಾಡ್ಕೊಳಕ್ಕಾಗಲ್ಲ. ಸೊ ಅಂಥವ್ರಿಗೆ ಇದು ಬೆಸ್ಟ್ ಅಂತ ಹೇಳ್ಬೋದು. ಡ್ಯಾಂಡ್ರಫ್ ಇದ್ದರೆ ಚೆನ್ನಾಗಿ ಹೇರ್ ಗ್ರೋತ್ ಆಗಲ್ಲ, ಹಾಗೆ ಹೇರ್ ತುಂಬ ಲಾಸ್ ಆಗ್ತವೆ ಮತ್ತು ಹಿಚ್ಚಿಂಗ್ ಆಗುತ್ತೆ. ಸೊ ಇದರಿಂದ ತುಂಬ ಇರಿಟೇಷನ್ ಆಗ್ತಾ ಇರುತ್ತೆ. ಸೊ ಕೆಲವೊಬ್ಬರಿಗೆ ಏನು ಮಾಡೋದು ಅಂತ ಕನ್ಫ್ಯೂಷನ್ ಇರ್ತಾರೆ. ಎಷ್ಟೋ ಜನಕ್ಕೆ ನಾವು ಹೇಳಿರೋಂಥ ರೆಮಿಡೀಸ್ ಎಲ್ಲ ಮನೆಯಲ್ಲಿ ಸಿಗಲ್ಲ. ಸೊ ಹಾಗಾಗಿ ಒಂದು ಶಾಪಲ್ಲಿ ಸಿಗೋವಂಥದ್ದು ತುಂಬ ಲೋ ಪ್ರೈಸಲ್ಲಿ ಸಿಗೋವಂಥ ಒಂದು ನಿಮಗೆ ಶಾಂಪೂನ ನಾನು ನಿಮಗೆ ಇವತ್ತು ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದೀನಿ. ಏನಪ್ಪ ಅಂದರೆ, ಹಿಮಾಲಯ ಅವ್ರದ್ದು ಆಂಟಿ ಡ್ಯಾಂಡ್ರಫ್ ಒಂದು ಶಾಂಪೂನ ಬಿಟ್ಟಿದ್ದಾರೆ. ಸೊ ಈ ಡ್ಯಾಂಡ್ರಫ್ ಶಾಂಪೂ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಡ್ಯಾಂಡ್ರಫ್ ಹೋಗುತ್ತೆ ಅಂತ ಹೇಳ್ಬೋದು. ಹಿಮಾಲಯ ಅವ್ರದ್ದು ನೋಡಿ, ಜಸ್ಟು ಇದು 2 ರುಪೀಸ್, 2 ರುಪೀಸ್ ಶಾಂಪು. ಈ ಶಾಂಪೂನ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಡ್ಯಾಂಡ್ರಫ್ ಕಮ್ಮಿ ಆಗುತ್ತೆ. ಇದರಲ್ಲಿ ಬಂದ್ಬಿಟ್ಟು dandruff control aloe vera shampoo ಅಂತಲೇ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಇವರು ಅಲೋವೆರಾದಿಂದನೇ ಮಾಡಿರುವಂಥ ಶಾಂಪು. ಇದನ್ನ ನಾನು ಆಲ್ಮೋಸ್ಟ್ ಅಲ್ಲಿ ತುಂಬ ಹೋಮ್ ರೆಮಿಡೀಸ್ ಮಾಡಿದ್ದೀನಲ್ವ, ಅಲೋವೆರಾ ಹಾಕಿ ಅಪ್ಲೈ ಮಾಡೋದ್ರಿಂದ ತುಂಬ ಅಂದರೆ ಡ್ಯಾಂಡ್ರಫ್ ಎಲ್ಲ ಚೆನ್ನಾಗಿ ಹೋಗುತ್ತೆ, ಹಾಗೆ ಹೇರ್ ಫಾಲ್ ಆಗಲ್ಲ ಅಂತೆಲ್ಲ ಹೇಳಿದ್ದೀನಿ. ಸೊ ಕೆಲವ್ರಿಗೆ ಹಾಕ್ಕೊಳಕ್ಕಾಗಲ್ಲ. ಸೊ ಅದನ್ನು ರೆಡಿ ಮಾಡ್ಕೊಂಡು ಅಪ್ಲೈ ಮಾಡ್ಕೊಳಕ್ಕಾಗಲ್ಲ, ಕೆಲವ್ರ ಮನೆ ಹತ್ರ ಇರಲ್ಲ. ಸೊ ಅಂಥವ್ರು ಈ ಶಾಂಪೂನ ಬೆಸ್ಟಾಗಿ ಯೂಸ್ ಮಾಡ್ಬೋದು. ಜಸ್ಟು ತುಂಬ ಲೋ ಕಾಸ್ಟಲ್ಲಿದೆ. just 2 ರುಪೀಸ್ ಕೊಟ್ಟರೆ ಸಾಕು, ಈ ಶಾಂಪು ಸಿಗುತ್ತೆ. ಈ ಶಾಂಪು ಎಲ್ಲ ಶಾಪ್ಗಳೆಲ್ಲ ಆಲ್ಮೋಸ್ಟ್ ಆಲ್ ಸಿಗುತ್ತೆ. ಮೆಡಿಕಲ್ ಶಾಪ್ಗಳಲ್ಲಾದರೆ ಕಂಪಲ್ಸರಿ ಸಿಕ್ಕೇ ಸಿಗುತ್ತೆ. ಈ ಶಾಂಪು ಲೋ ಪ್ರೈಸಲ್ಲಿ just 2 ರುಪೀಸಲ್ಲಿ ಇದು ಸಿಗುತ್ತೆ. just 2 ರುಪೀಸ್ ಖರ್ಚು ಮಾಡಿದರೆ ನಿಮಗೆ hair fall control and dandruff ಕಂಟ್ರೋಲ್ನ ಎರಡನ್ನೂ ಕೂಡ ಮಾಡ್ಬೋದು. ಅಂದರೆ ಡ್ಯಾಂಡ್ರಫ್ ಇದ್ದರೆ ಹೇರ್ ಫಾಲ್ ಆಗುತ್ತೆ. ಸೊ ಹಾಗಾಗಿ ಹೇರ್ ಫಾಲ್ ಕಂಟ್ರೋಲ್ನ ಮಾಡಬೇಕಂದ್ರೆ ಡ್ಯಾಂಡ್ರಫ್ ಹೋಗಿಸ್ಕೋಬೇಕು. ಡ್ಯಾಂಡ್ರಫ್ ಹೋಗಿಸ್ಕೋಬೇಕಂದ್ರೆ ಈ ಶಾಂಪೂನ ಯೂಸ್ ಮಾಡಬೇಕು. ಸೊ ನನಗೆ ಈ ಶಾಂಪು ಇಷ್ಟ ಆಗಿದೆ. ಸೊ ಹಾಗಾಗಿ ನಾನು ನಿಮಗೆ ತೋರಿಸ್ತೀನಿ. ನನಗೆ ಲೈಕ್ ಆಗಿರೋದನ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಕೆಲವು ಒಬ್ಬೊಬ್ಬರಿಗೆ ಒಂದೊಂದು ಥರ ಇಷ್ಟ ಆಗುತ್ತೆ. ಸೊ ನನಗಿಷ್ಟ ಆಗಿರೋದನ್ನ ನಿಮಗೆ ತಿಳಿಸ್ತಾ ಇದ್ದೀನಿ. ನಿಮಗೆ ಈ ಶಾಂಪು ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತೀನಿ. ಸೊ ಒಂದ್ಸರಿ ಅಪ್ಲೈ ಮಾಡಿ ನೋಡಿ, ಯಾವ ಥರ ರಿಸಲ್ಟ್ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಈ ಶಾಂಪು ಬಂದ್ಬಿಟ್ಟು ನ್ಯಾಚುರಲ್ ಆಂಟಿ ಫಂಗಲ್ ಡ್ಯಾಂಡ್ರಫ್ ಹೋಗುತ್ತೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಆಂಟಿ ಫಂಗಲ್ ಅಂತ, ಆಂಟಿ ಫಂಗಲ್ ಏಜೆಂಟ್ ಅಂತ ಕೊಟ್ಟಿದ್ದಾರೆ ಇದು ಶಾಂಪು ಅಲ್ಲಿ. ಹಾಗೆ ಇದು ಡ್ಯಾಂಡ್ರಫ್ಗೆ ತುಂಬ ಚೆನ್ನಾಗಿ ಫೈಟ್ ಮಾಡುತ್ತೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಈ ಶಾಂಪೂಯಿಂದ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾನು ಕೂಡ ಈ ಶಾಂಪೂನ ಬೈ ಮಾಡಿದ್ದೀನಿ. ಸೊ ಹಾಗಾಗಿ ನಿಮಗೆ ಈ ವಿಡಿಯೋ ಮಾಡಿಬಿಟ್ಟು ತೋರಿಸೋಣ. ತುಂಬ ಜನಕ್ಕೆ ಡ್ಯಾಂಡ್ರಫ್ ಆಗ್ತಾ ಇರುತ್ತೆ. ಸೊ ಅವರಿಗೆ ಒಂದು ಸೊಲ್ಯೂಷನ್ ಬೇಕಾಗಿರುತ್ತೆ. ಸೊ ಹಾಗಾಗಿ just 2 ರುಪೀಸಲ್ಲಿ ಈ ಸೊಲ್ಯೂಷನ್ ಸಿಗುತ್ತೆ ಅನ್ನೋದಾದರೆ ಯಾಕೆ ಈ ಶಾಂಪೂನ ಯೂಸ್ ಮಾಡ್ಬೋದು? ಒಂದ್ಸರಿ ಯೂಸ್ ಮಾಡೋದ್ರಿಂದ ಏನು ಲಾಸ್ ಇಲ್ಲ. ಅಲೋವೆರಾ ಯೂಸ್ ಮಾಡೋದ್ರಿಂದ, ಇದು ಆಯುರ್ವೇದಿಕ್ಕು. ಸೊ ಆಯುರ್ವೇದಿಕ್ ಯೂಸ್ ಮಾಡೋದ್ರಿಂದ ಯಾವುದೇ ಕೂಡ ಸೈಡ್ ಎಫೆಕ್ಟ್ ಇರಲ್ಲ. ಅಲೋವೆರಾ ಬಂದ್ಬಿಟ್ಟು ಬೆಸ್ಟ್ ಮೆಡಿಷನ್ನು. ಸೊ ಹಾಗಾಗಿ ನಾನು ಇದನ್ನು ನಿಮಗೆ ರೆಫರ್ ಮಾಡ್ತಾಯಿದ್ದೀನಿ. ಅಷ್ಟೇ ಅಲ್ಲ, ಈ ಅಲೋವೆರಾನ ಅಪ್ಲೈ ಮಾಡೋದ್ರಿಂದ ಹೇರ್ಸು ತುಂಬ ನೈಸಾಗಿ ತುಂಬ ಚೆನ್ನಾಗಿ ಕ್ಲೀನಾಗಿರುತ್ತೆ. ಮತ್ತು ಏನಪ್ಪ ಅಂತಂದರೆ ಅಲೋವೆರಾ ಎಲ್ಲರ ಮನೆ ಹತ್ರನೂ ಇರಲ್ಲ. ಮತ್ತು ಹಾಗಾಗಿ just 2 ರುಪೀಸಲ್ಲಿ ಇದನ್ನು ಯೂಸ್ ಮಾಡಿ ಹೇರ್ ಫಾಲ್ ಕಂಟ್ರೋಲ್ನ ಮಾಡ್ಕೋಬೋದು, ಹಾಗೆ ಡ್ಯಾಂಡ್ರಫ್ನ ಕಂಟ್ರೋಲ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. just 2 rupees ಕೊಟ್ಟರೆ ಇದು ಶಾಂಪು ಸಿಗುತ್ತೆ ನಿಮಗೆ. ನಾನು ಕೂಡ ಯೂಸ್ ಮಾಡಿದ್ದೀನಿ. ಸೊ ಹಾಗಾಗಿ ನಿಮಗೆ ಇದನ್ನ ಯೂಸ್ ಮಾಡೋಕ್ಕೆ ರೆಫರ್ ಮಾಡ್ತಾಯಿದ್ದೀನಿ. ನಾನು ನೋಡಿ ಇಷ್ಟು ತೊಗೊಂಬಂದಿದ್ದೀನಿ, ಆಲ್ರೆಡಿ ಯೂಸ್ ಮಾಡಿದ್ದೀನಿ ಇವತ್ತು. ಸೊ ಹಾಗಾಗಿ ನನಗೆ ಹ್ಯಾಪಿ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ನಿಮಗೆ ಇದನ್ನು ರೆಫರ್ ಮಾಡ್ತಿದ್ದೀನಿ. ಎಷ್ಟು ಜನಕ್ಕೆ ಅಫೋರ್ಟಬಲ್ ಇರಲ್ಲ ಅಂದರೆ ಡ್ಯಾಂಡ್ರಫ್ಗೆ ಅಂತಲೇ ಪರ್ಟಿಕ್ಯುಲರಾಗಿ ಹೋಗಿ ಕೇಳಿದರೆ ತುಂಬ ಕಾಸ್ಟ್ಲಿ ಕಾಸ್ಟ್ಲಿ ಆಗಿರೋಂಥ ಶಾಂಪುಗಳು ಸಿಗ್ತವೆ. ತುಂಬ ಲೋ ಪ್ರೈಸಲ್ಲಿ ಹಾಗೆ ಮತ್ತು ಆಯುರ್ವೇದ ಆ ಥರ ಸಿಗುವಂಥ ಅಂಥದ್ದಂದರೆ ಜಸ್ಟ್ ಹಿಮಾಲಯ ಅವ್ರ 2 ರುಪೀಸ್ ಶಾಂಪು. ನೀವೇನಾದರೂ ಬೇರೆ ಏನಾದರೂ ಡ್ಯಾಂಡ್ರಫ್ ಶಾಂಪು ಅಂತ ಬೈ ಮಾಡೋಕ್ಕೋದ್ರೆ ತುಂಬ ಕಾಸ್ಟ್ಲಿ ಆಗುತ್ತೆ, ಅಬೌವ್ 200 ಮೇಲೆ ತೊಗೋಬೇಕಾಗುತ್ತೆ. ಸೊ ಹಾಗಾಗಿ ಜಸ್ಟ್ ಇದು 2 ರುಪೀಸ್ ಅಲ್ವಾ, ಸೊ ಇದನ್ನು ಯೂಸ್ ಮಾಡಿ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು ರಿಸಲ್ಟ್ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನನ್ನ ಇನ್ನೂ ಹೇರ್ಗೆ ಸಂಬಂಧಪಟ್ಟಂಥ ತುಂಬ ವೀಡಿಯೋಸ್ ಇದ್ದಾವೆ, ಆ ವೀಡಿಯೋಸ್ನ ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗಿ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಏನಪ್ಪ ಅಂತಂದರೆ ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you so much. Bye bye.